ಆಹೋ ಮಾತೆ ಪರಮ ಪುನೀತೆ ರೇಣುಕ ರಾಜನ ಸುತೆ, ನಿನ್ನ ಆಶೀರ್ವಾದದಿಂದ ಕೈಲಾಸವಾಸನಾದ ಪರಮಾತ್ಮನನ್ನು ಪ್ರತ್ಯಕ್ಷ ಮಾಡಿಕೊಂಡು ಆತನ ತ್ರಿಶೂಲವನ್ನು ಪರಶುವಾಗಿ ಪಡೆದುಕೊಂಡು ಬಂದನು. ಈ ನಿನ್ನ ಮಗ ಪರಶುರಾಮನ ಆಶೀರ್ವಾದಿಸು ಜನನಿ.
ರಾಮ, ನಿನ್ನನ್ನು ಏನೆಂದು ಆಶೀರ್ವಾದವನ್ನು ಮಾಡಬೇಕು ಪುತ್ರ?
ಅಮ್ಮಯ್ಯ, ಮಾತೆ, ಏನಿದು ನಿಮ್ಮ ಮನದ ವ್ಯಥೆ?
ಕಂದ ಕಂದ,
ನೀವು ಕಣ್ಣೀರು ಸುರಿಸಲು ಕಾರಣವೇನು ತಿಳಿಸಮ್ಮ ಜನನಿ, ಸೌಖ್ಯಪ್ರದಾಯಿನಿ. ಅಮ್ಮಯ್ಯ,
ಏತಕ್ಕಾಗಿ ಕಣ್ಣೀರನ್ನು ಇಡುತ್ತಿರುವೆ ಮಾತೆ ಎಂದು ಕೇಳಿದೆಯಾ?
ಹೌದು ಮಾತೆ.
ಈ ಮಾತು ನನ್ನನ್ನು ಕೇಳುವುದಕ್ಕಿಂತ ನಿನ್ನ ಹೆತ್ತಪ್ಪನನ್ನೇ ಕೇಳು, ಆತನೇ ನಿನಗೆ ಉತ್ತರ ನೀಡುವನು ಕಂದ.
ನಿನ್ನಿಂದ ಇತ್ತ ನೋಡ್ರಪ್ಪ. ಆಹೋ ಜನಕ,
ಬಾಲಕ
ಪ್ರಳಯ ರುದ್ರನಂತೆ ನೀವು ಕೋಪವನ್ನು ತಾಳಿರಲು ಕಾರಣವೇನು? ನಿನಗೆ ಎದುರಾದ ಅಧಮರು ಯಾರು ಎನ್ನ ಮುಂದೆ ಹೇಳು. ಎನ್ನ ಪರಶುವಿನಿಂದ ಬಳಿರ ಅವರ ಶಿರವನ್ನು ತೆರೆದ ದರಗಳಿಸಿ ಬಿಡುವನ ಪಿತನೇ, ಆಜ್ಞೆಯಂ ಕೊಡು ಬೇಗನೆ.
ರಾಮ,
ಅಪ್ಪಯ್ಯ,
ಎನ್ನಾಜ್ಞೆ ಪಾಲಿಸಬೇಕಾದರೆ ದೃಢತರವಾದ ಮನಸ್ಸಿರಬೇಕು.
ಗಂಡೆದೆಯ ಗಂಡುಗಲಿ ಈ ಪರಶುರಾಮನ ದೃಢಬಲದಲ್ಲಿ ನಿನಗೆ ಅನುಮಾನವೇ ತಂದೆ?
ಗಂಡದೆಯ ಗಂಡುಗಲಿ ರಾಮ, ಹಾಗಾದ್ರೆ ಪ್ರತಿಜ್ಞೆ ಮಾಡುವೆಯಾ ತಂದೆಯ ಮಾತು ಮೀರುವುದಿಲ್ಲವೆಂದು?
ಆಹೋ ಜನಕ,
ಬಾಲಕ,
ಮೂವತ್ತು ಮೂರು ಕೋಟಿ ದೇವತರ ಸಾಕ್ಷಿ, ಸೂರ್ಯ ಚಂದ್ರರ ಸಾಕ್ಷಿ, ಅಷ್ಟದಿಕ್ಪಾಲಕರ ಸಾಕ್ಷಿ, ಎನಗೆ ಪರಶುವನ್ನು ಕೊಟ್ಟು ಕಳುಹಿಸಿದ ಆ ಪರಶುವನ ಸಾಕ್ಷಿ, ನಿನ್ನಾಜ್ಞೆಯಂ ನೆರವೇರಿಸುವೆನೆಂದು ಪ್ರತಿಜ್ಞೆಯಂ ಮಾಡುವೆನು ತಂದೆ, ಹೇಳನ್ನ ಮುಂದೆ.
ಹಾಗಾದರೆ ಹಾಗಾದರೆ ಈ ಕ್ಷಣವೇ ಅರಗಡೆದು ಬಿಡು ನಿನ್ನ ಎತ್ತ ತಾಯಿಯ ಶಿರವ.
ಅಯ್ಯೋ ಶಿವ ಶಿವ, ಇದು ಏನು ದುರ್ಭವ!
ಏಕೆ ರಾಮ ಮೌನವಾದಿ? ವಚನ ಕೊಡುವ ಮೊದಲೇ ಆಲೋಚನೆ ಮಾಡಬೇಕಾಗಿತ್ತು. ಈಗ ನಿನ್ನ ವಚನವೇನಾಯಿತು ರಾಮ? ತೋರಿಸು ನಿನ್ನ ಪರಾಕ್ರಮ.
ಅಯ್ಯೋ ಶಿವ ಶಿವ, ಕೈಲಾಸವಾಸ ಈಶ ಮಹೇಶ, ಎಂಥ ಅಗ್ನಿ ಪರೀಕ್ಷೆ ಇದು! ನಾನೆಂಥ ಪ್ರತಿಜ್ಞೆಯನ್ನು ಮಾಡಿದೆ!
ದೇವಾ ಪರಮೇಶ್ವರ, ನೀನು ಪರಶು ಎನಗೆ ತಂದೊಪ್ಪಿಸುವ ಮೊದಲ ಬಲಿಯಾಗಿ ನಿನ್ನ ಮಾತೆಯ ಶಿರ ತೆರೆಯುವ ಸಮಯ ಬರುವುದೆಂದು ಮುಂದಿನ ವಿಚಾರ ತಿಳಿಸದೆ ಮೌನವಾದಯ. ಅಹೋ ತಾಯಿಯೇ, ಭೂದೇವಿಯೇ, ಪಡೆದ ಮಾತೆಯ ಶಿರವನ್ನು ಮಗನು ತೆರೆಯುವುದು ಎಣ್ಣಾದ ನಿನ್ನ ಮನಕ್ಕೊಪ್ಪಿತೆ. ಎಲೈ ಆಕಾಶವೇ, ನಾನು ಪ್ರತಿಜ್ಞೆ ಮಾಡುವ ಮೊದಲು ಬರಸಿಡಿಲೊಂದು ನನ್ನ ಶಿರಕ್ಕೆ ಬಡಿದು ನನ್ನನ್ನೇಕೆ ಸಾಯಿಸಲಿಲ್ಲ? ಅಹೋ ಪಾರ್ವತಿನಾಥ, ನೀನು ಹೇಳಿದ ವಾಕ್ಯದಂತೆ ವಚನ ಕೊಡುವ ಮೊದಲು ಆಲೋಚಿಸಿ ವಚನ ಕೊಡು ಅಂದಿಯಲ್ಲ, ಆ ಅಮರವಾಣಿಯದು ಸತ್ಯವಾಯಿತು. ಎನ್ನ ಕರಕ್ಕೆ ನೀವು ಕೊಟ್ಟ ತ್ರಿಶೂಲವು ನಮ್ಮ ವಂಶಕ್ಕೆ ಮೂಲವಾಯಿತು. ಪಡೆದ ಮಾತೆಯ ಶಿರವನ್ನು ತೆರೆಯುವುದು ಯಾವ ಮಗನಿಂದ ಸಾಧ್ಯ? ನವಮಾಸ ಗರ್ಭದಲ್ಲಿ ಸಾಕಿ ಸಲುವಿದ ಮಾತೆಯ ಕತ್ತು ಕತ್ತರಿಸುವ ಮಗನು ಹುಟ್ಟಿರುವನೇ? ಅಯ್ಯೋ ಅಯ್ಯೋ, ಈ ಜಗದಲ್ಲಿ ಮಾತೃದೇವೋಭವ ಎಂದು ವೇದ ಪುರಾಣಗಳೇ ಸಾರುತ್ತಿಯವು. ಈ ಭೂಮಿಯಲ್ಲಿ ಬೆಳೆದ ಬೆಳಗಿಂತ ಭೂತಾಯಿಯ ಬೆಲೆ ಹೆಚ್ಚು. ಹೊತ್ತ ಭೂಮಿ ಎತ್ತ ತಾಯಿ ಒಂದೇ. ಅಹೋ ಮಾತೇ, ಎನ್ನ ಪರಶುವಿನಿಂದ ನಿನ್ನ ರುಂಡವಂ ನಾನು ಖಂಡಿಸಬಹುದೇ?
ಮಗನೇ,
ಮಾತೇ, ಸಹಿಸಲಾರೆ ಸಹಿಸಲಾರೆ ಎನ್ನವೆತೆ. ಇದಂತ ದುರಂತ ಘಟನೆ ಬಂದಂತಾಯಿತು. ಈ ಜಗದೊಳಗೆ ಎನ್ನ ಹೆಸರಿಗೆ ಕಳಂಕ ಬರುವಂತಾಯಿತು. ಅಮ್ಮಯ್ಯ, ನನಗೆ ನೀನೇ ಹೇಳು ಧೈರ್ಯ.
ರಾಮ, ಬದುಕಿ ಬಾಳಬೇಕೆಂದು ಪಡೆದು ಬಂದಿಲ್ಲ ಈ ನಿನ್ನ ಹೆತ್ತ ತಾಯಿಯು.
ಅಮ್ಮಯ್ಯ, ಹಾಗೆಲ್ಲ ಮಾತನಾಡಬಾರದು ಅಮ್ಮಯ್ಯ.
ನನ್ನ ಹಣೆ ಬರಹವೇ ಹೀಗಿರುವುದಲ್ಲ ಕಂದ.
ಹಾಗೆಲ್ಲ ಅನ್ನ ಮಾರದು ಜನನಿ.
ಮಗನೇ, ಅನ್ಯಾಯವೇ ತುಂಬಿದ ಈ ಜಗದಲ್ಲಿ ನ್ಯಾಯ ಎಲ್ಲಿದೆ ರಾಮ?
ಅಮ್ಮಯ್ಯ, ಹೌದು ಮಾತೆ.
ಕಂದ, ಬದುಕಿ ಬಾಳುವ ಭಾಗ್ಯ ಪಡೆದು ಬಂದಿಲ್ಲ ಮಗನೇ, ಹೇಳಲಾರದ ಕೇಳಲಾರದ ಕಣ್ಣೀರಿನ ಕಥೆಯೋ ನನ್ನದೋ ರೇಣುಕೆಯ ಚರಿತೆಯೋ.
ಅಮ್ಮಯ್ಯ,
ಕಂದ,
ಅಮ್ಮಯ್ಯ,
ಬದುಕಿ ಬಾಳುವ ಭಾಗ್ಯ ಆ ಪಡೆದು ಬಂದಿಲ್ಲ ಮಗನೇ, ಹೇಳಲಾರದ ಕೇಳಲಾರದ ಕಣ್ಣೀರಿನ ಕಥೆಯೋ ನನ್ನದು ರೇಣುಕೆಯ ಚರಿತೆಯೋ.
ತಾಯಿಗೆ ಕೊಟ್ಟ ಮಾತಿನಂತೆ ಹರನನ್ನು ಒಲಿಸಿದ ನೆಲೆಂದು. ರಾಮ,
ಅಮ್ಮಯ್ಯ,
ತಾಯಿಗೆ ಕೊಟ್ಟ ಮಾತಿನಂತೆ ಹರನನ್ನು ಒಲಿಸಿದ ನೆಲೆಂದು, ತಂದೆಗೆ ಕೊಟ್ಟ ಮಾತನ್ನು ನಡೆಸುವ, ತಂದೆಗೆ ಕೊಟ್ಟ ಮಾತನ್ನು ನಡೆಸುವ ಮಗನು ನೀನಾಗೋ ರಾಮ ಪರಶುರಾಮನಾಗೋ. ಆ ರಾಮ,
ಅಮ್ಮಯ್ಯ,
ಬದುಕಿ ಬಾಳಬೇಕೆಂದು ಪಡೆದು ಬಂದಿಲ್ಲ ಈ ನಿನ್ನ ಹೆತ್ತ ತಾಯಿಯು ಕಂದ.
ಜನನಿ,
ತಾಯಿಗೆ ಕೊಟ್ಟ ಮಾತನ್ನು ನಡೆಸುವುದಕ್ಕಾಗಿ ಹರನನ್ನು ಒಲಿಸಿ ಪರಶುವನ್ನು ಪಡೆದುಕೊಂಡು ಪರಶುರಾಮನಾಗಿ ಬಂದಿರುವೆಯಲ್ಲ ಕಂದ.
ಹೌದು ಮಾತೆ.
ಕಂದ, ಮನುಷ್ಯ ಹುಟ್ಟಿದ ಮೇಲೆ ಸಾಯಬೇಕಲ್ಲವೇ ಕಂದ?
ಅಮ್ಮಯ್ಯ, ಹಾಗೆಲ್ಲ ಮಾತನಾಡಬಾರದು ಮಾತೆ.
ಬಂದಿದ್ದು ಬರಲಿ, ಭಗವಂತನ ದಯ ಹೊಂದಿರಲಿ ಎನ್ನುವುದೇ ನಮಗೆ ಉಳಿದಿರುವ ದಾರಿ. ಈಗ ತಂದೆಯ ಕೊಟ್ಟ ಮಾತನ್ನು ನೀನು ನಡೆಸಲೇಬೇಕಲ್ಲವೇ
ನಡೆಸ ಹೌದು ಮಾತೆ.
ರಾಮ?
ಅಮ್ಮಯ್ಯ,
ಈ ನಿನ್ನ ಕೀರ್ತಿ ಜಗತ್ತಿಗೆ ತಿಳಿಯಬೇಕಾದರೆ,
ತಿಳಿಯಬೇಕಾದರೆ
ಈ ನಿನ್ನ ಹೆತ್ತ ತಾಯಿ ಚರಿತ್ರೆ ಭಕ್ತರಿಗೆ ತಿಳಿಯಬೇಕಾದರೆ
ತಿಳಿಯಬೇಕಾದರೆ ಅಮ್ಮಯ್ಯ,
ಕಂದ, ತಂದೆ ಕೊಟ್ಟ ಮಾತನ್ನು ನಡೆಸು, ಹಾರಿಸು ನಿನ್ನ ಹೆತ್ತ ತಾಯಿಯ ರುಂಡವನ್ನು.
ತಡವೇಕ ಪರಶುರಾಮ, ಕಂದಗೆ ಕೊಟ್ಟ ವಚನ ಪಾಲಿಸು.
ನಿನ್ನ ಇಷ್ಟದಂತಾಗಲಿ ಮಾತೆ. ಫೋಟೋಗ್ರಾಫರ್ ಕಳ್ಸ್ರ ಎತ್ತಗೋದ ಎತ್ತಗೋದ
Photographer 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 photographer.
ಏ ಆಯ್ಲ ಕರ್ಸನ ಏ ಎತ್ತಗೋದನ ಫೋಟೋಗ್ರಾಫಾಯ. ಆಹೋ ತಂದೆ, ನಿನ್ನ ಆಜ್ಞೆಯಂ ನೆರವೇರಿಸಿ ನಾ ಬಂದೆ.
ರಾಮ,
ಅಪ್ಪಯ್ಯ,
ಮೆಚ್ಚಿದೆ, ನಾ ಮೆಚ್ಚಿದೆ ನಿನ್ನ ಪಿತೃಭಕ್ತಿಗೆ. ಬೇಡು ಮಗನೇ, ನಿನಗೆ ಯಾವ ವರ ಬೇಕು?
ನಿನಗೆ ತೃಪ್ತಿಯಾಯಿತೆ ಪಿತನೇ?
ತನಯನೇ, ಕೇಳು ನಿನ್ನ ಮನದಿಚ್ಛೆಯನ್ನು ಬೇಗನೆ.
ಹಾಗಾದರೆ ಪ್ರತಿಜ್ಞೆ ಮಾಡುವಿರಾ, ನಾನು ಕೇಳಿದವರ ಕೊಡುವೆನೆಂದು?
ರಾಮ,
ಜನಕ,
ಕೊಟ್ಟ ಮಾತು ಎಂದು ತಪ್ಪಿಲ್ಲ, ತಪ್ಪುವಲ್ಲ ಈ ಮುನಿಕುಲ ತಿಲಕ ಜಮದಗ್ನಿ.
ಆಹೋ ಜನಕ,
ಬಾಲಕ,
ಮೊದಲು ಎನ್ನ ತಾಯಿಗೆ ಜೀವದಾನ ಮಾಡಬೇಕು. ನಿಮ್ಮ ಕೋದಾಗ್ನಿಗೆ ತದ್ಗೈಸಿದ ಎನ್ನ ಅಣ್ಣ ತಮ್ಮಂದಿರಂ ಪುನಃ ಜೀವದಿಂದ ಎಬ್ಬಿಸಬೇಕು.
ಮೂರನೆಯ ವರವಾಗಿ ನೀವು ನಿಮ್ಮ ಕೋದಾಜ್ಞೆಯಂಬಿಟ್ಟು ಶಾಂತ ಚಿತ್ತರಾಗಿರಬೇಕು ಪಿತನೇ. ನಡೆಸಿಕೊಡು ಎನ್ನ ವರಗಳಂ ಬೇಗನೆ.
ಜೈ ಜಗದೀಶ್ವರ. ಪರಶುರಾಮ, ನಿನ್ನ ಇಷ್ಟಾರ್ಥ ಈಡೇರಲಿ.
ಜನಕ,
ನಿನ್ನ ಮಧುರವಾದ ಕಂಠದಿಂದ ನಿನ್ನ ತಾಯಿಯನ್ನು ಅಮ್ಮ ಎಂದು ಕರಿ, ಎದ್ದು ಬರುವಳು.
ಅಮ್ಮ ಮಾತೆ, ಎನ್ನ ಜನುಮದಾತೆ, ಪಿತನ ತಪಶಕ್ತಿಯಿಂದ ಎದ್ದು ಬಾರಮ್ಮ. ಈ ನಿನ್ನ ಮಗನ ಮೇಲೆ ಬಂದ ಅಪವಾದವನ್ನು ದೂರ ಮಾಡು ಮಾತೆ, ಪರಮ ಪತಿವ್ರತೆ. ಅಮ್ಮಯ್ಯ,
ತಂದೆಗೆ ಕೊಟ್ಟ ಮಾತನ್ನು ನಡೆಸಿದೆ.
ಹೌದು ಮಾತೆ.
ಮರಳಿ ನನಗೆ ಪ್ರಾಣದಾನವನ್ನು ನೀಡಿದೆ, ಮುತ್ತೈದೆತನವನ್ನು ಕರುಣಿಸಿದೆ. ಈ ನಿನ್ನ ಕೀರ್ತಿ ಜಗತ್ತಿಗೆ ತಿಳಿಸಿಕೊಟ್ಟೆ. ಹೆತ್ತ ಜನ್ಮ ಸಾರ್ಥಕವಾಯಿತು ಪುತ್ರ ಕೋಮಲ ಗಾತ್ರ. ಸ್ವಾಮಿ
ಸತಿ ರೇಣುಕಾ,
ನಾನು ಸದಾ ಮುತ್ತೈದೆ ಆಗಿರಲೆಂದು ಆಶೀರ್ವಾದ.
ಸತಿ ರೇಣುಕಾ, ನಿನ್ನ ಜನ್ಮವಾಯಿತು ಸಾರ್ಥಕ. ಇಲ್ಲಿಂದ ಚಿರಕಾಲವಿರಲಿ ನಿನಗೆ ಸರ್ವ ಸುಖ.
ಆಹೋ ಅಪ್ಪಯ್ಯ, ಎತ್ತಮ್ಮಳಾದ ರೇಣುಕಾದೇವಿ, ನಿಮ್ಮಲ್ಲಿ ಈ ನಿಮ್ಮ ಮಗನ ವಿಜ್ಞಾಪನೆ ಏನೆಂದರೆ,
ಮಗನೇ,
ಅದೇನು ಪುತ್ರ?
ಅದೇನು ಕಂದ?
ಪಿತನಾಜ್ಞೆಗಾಗಿ ಚ್ಯುತಿ ಬಾರದ ತಾಯಿಯಂ ಕೊಂದ ಪಾಪದ ಪ್ರಾಯಚಿತ್ತಕ್ಕೆ ಭೂಪ್ರದಕ್ಷಿಣೆ ಮಾಡಿ ಬರುವೆ. ಆದ ಕಾರಣ ನನಗೆ ಆಶೀರ್ವಾದವನ್ನು ಮಾಡಿ ಕಳುಹಿಸಿರಿ ಜನನಿ ಜನಕರೇ, ದೇವತಾ.
ಹೋಗಿ ಬಾ ಪುತ್ರ, ನಿನಗೆ ಜಯವಾಗಲಿ ಸರ್ವತ್ರ.